ಪಂಚ ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಅನುಷ್ಠಾನದಲ್ಲಿ ಗದಗ ಜಿಲ್ಲೆ ಮುಂಚೂಣಿಯಲ್ಲಿ. ಜಿಲ್ಲಾ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಕುರಿತಂತೆ ಸೆಪ್ಟೆಂಬರ್ ಅಂತ್ಯದವರೆಗಿನ ಪ್ರಗತಿ ಪರಿಶೀಲನಾ ಸಭೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಬಿ.ಬಿ. ಅಸೂಟಿ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗುರುವಾರ ಜರುಗಿತು. ಜಿಲ್ಲಾಧ್ಯಕ್ಷ ಬಿ.ಬಿ. ಅಸೂಟಿ ಮಾತನಾಡಿ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಡಿ ಗದಗ ಜಿಲ್ಲೆಯಲ್ಲಿ ಉತ್ತಮ ಸಾಧನೆ ದಾಖಲಾಗಿದೆ. ಸೆಪ್ಟೆಂಬರ್ ಅಂತ್ಯದವರೆಗೆ ಜಿಲ್ಲೆಯಾದ್ಯಂತ ಯೋಜನೆಗಳ ಅನುಷ್ಠಾನ 99% ಯಶಸ್ವಿಯಾಗಿ ನಡೆದಿದೆ. ಜಿಲ್ಲೆಯ ಸಾರಿಗೆ ಬಸ್ ನಿಲ್ದಾಣಗಳ ಅವ್ಯವಸ್ಥೆ ಕುರಿತಂತೆ ಮಾತನಾಡಿದ ಅವರು, ಎಲ್ಲ ತಾಲೂಕಾ ಹಾಗೂ ಹೋಬಳಿ ಮಟ್ಟದ ಬಸ್ ನಿಲ್ದಾಣಗಳಲ್ಲಿನ ಕಸ ವಿಲೇವಾರಿ ಆಗಬೇಕು. ಸಾರ್ವಜನಿಕರಿಗೆ ಉತ್ತಮ ವಾತಾವರಣ ಕಲ್ಪಿಸಿಕೊಡಬೇಕು. ಜೊತೆಗೆ ಆಸನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಲಭ್ಯವಿರುವಂತೆ ಸಂಬಂಧಿತ ಅಧಿಕಾರಿಗಳು ಗಮನಹರಿಸುವಂತೆ ಸೂಚಿಸಿದರು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರುಗಳಾದ ನೀಲಮ್ಮ ಬೋಳನವರ, ಪಿಬಿ ಅಳಗವಾಡಿ, ದೀಪಕ ಲಮಾಣಿ, ಫಕ್ರುಸಾಬ ಚಿಕ್ಕಮಣ್ಣೂರ, ಸದಸ್ಯರುಗಳಾದ ವಿವೇಕ ಯಾವಗಲ್, ಶರಣಪ್ಪ ಬೆಟಗೇರಿ, ಶಿವನಗೌಡ ಪಾಟೀಲ, ನಾಗರಾಜ ಮಡಿವಾಳರ, ದೇವಪ್ಪ ಮೂರನಾಳ, ಪುಲಕೇಶಗೌಡ ಪಾಟೀಲ, ಈಶಣ್ಣ ಹುಣಸಿಕಟ್ಟಿ, ವೀರಯ್ಯ ಮಠಪತಿ, ಆರ್.ಆರ್. ಗಡ್ಡದ್ದೇವರಮಠ ಸೇರಿದಂತೆ ಜಿಲ್ಲಾ ಪಂಚಾಯತ ಉಪಕಾರ್ಯದರ್ಶಿ ಸಿಆರ್ ಮುಂಡರಗಿ, ಮಲ್ಲಿಕಾರ್ಜುನ ಚಳಗೇರಿ ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನೋಡಿ, ನಾಮಕರಣ ಮಾಡ್ಬೇಕಾದ್ರೆ ನಿಮ್ಗೆ ಪವರ್ಸ್ ಐತಿಲ್ಲ ಮೊದಲು?
ಎಸ್ ಸರ್. ನಮಗಿಲ್ಲ ಸರ್. ಇಲ್ಲ ಸರ್.
ಇಲ್ಲ ಅಂದ್ರೆ ಯಾರು ನಡಿಬೇಕು?
ವ್ಯವಸ್ಥಾಪನೆ.
ನಂತರ ಏನೇನು ನಮ್ಮ ಸಭೆಯೊಳಗೆ ಆದಂತಹ ವಿಷಯಗಳ ಚರ್ಚೆಯನ್ನು ಮಾಡೋದ್ರ ಜೊತೆಗೆ ಈ ಒಂದು ಸಭೆಯಲ್ಲಿ ವಿಶೇಷವಾಗಿ ನಾವು ಇನ್ನೂ ಅನೇಕ ವಿಷಯಗಳನ್ನ ಚರ್ಚೆಯನ್ನ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಈಗಾಗಲೇ ಒಂದನೇ ಚರ್ಚೆ ಏನಪ್ಪಾ ಅಂತಂದ್ರೆ, ಗದಗ ಜಿಲ್ಲೆಯ ಮಟ್ಟದೊಳಗ ಎಲ್ಲ ತಾಲೂಕಾ ಅಧ್ಯಕ್ಷರುಗಳನ್ನ ಆಯಾ ತಾಲೂಕಿನ ಸಭೆ ನಡೆದಂತ ಸಂದರ್ಭದೊಳಗ ಅವ್ರನ್ನ ವಿಶೇಷ ಆಮಂತ್ರಿತರನ್ನಾಗಿ ಆಮಂತ್ರಣ ಮಾಡಬೇಕಂತ ನಾವು ಈಗಾಗಲೇ ಒಂದು ರೆಸಲ್ಯೂಷನ್ ಕೂಡ ಮಾಡಿದ್ದೀವಿ. ಆದ್ರೆ ಕೆಲವೊಂದು ಕಡೆಗೆ ಕರೀತಾ ಇದ್ದಾರೆ ತಾಲೂಕು ಅಧ್ಯಕ್ಷರುಗಳನ್ನ, ಕೆಲವೊಂದು ಕಡೆಗೆ ಆಹ್ವಾನವನ್ನು ಮಾಡ್ತಾ ಇಲ್ಲ. ದಯವಿಟ್ಟು ಮುಂದೆ ಹಾಗಾಗ್ಲಾರ್ದಂಗೆ ತಾವು ಸಂಬಂಧಪಟ್ಟಂತ ಎಲ್ಲ ತಾಲೂಕಿನ ಯುವಗಳು ಅದರ ಜವಾಬ್ದಾರಿನ ವಹಿಸಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳ್ತಾ, ಅದೇ ರೀತಿ ತಾಲೂಕು ಮಟ್ಟದ ಸಭೆಯಲ್ಲಿ ಆಯಾ ತಾಲೂಕಿನ ಜಿಲ್ಲಾ ಮಟ್ಟದ ಸದಸ್ಯರುಗಳನ್ನ ಆ ತಾಲೂಕಿನೊಳಗ ಸಭೆ ನಡೆದಂತ ಸಂದರ್ಭದೊಳಗ ಅವ್ರನ್ನ ವಿಶೇಷವಾಗಿ ಆಮಂತ್ರಣ ಮಾಡೋದನ್ನು ಈಗಾಗಲೇ ನಾನು ಹೇಳಿದ್ದೀನಿ. ಇನ್ನೊಂದೇನಂದ್ರೆ, ತಾಲೂಕು ಮಟ್ಟದ ಅಧ್ಯಕ್ಷರುಗಳನ್ನ ಅಲ್ಲಿ ನಡೀತಕ್ಕಂಥ ಯಾವುದೇ ಸರ್ಕಾರಿ ಸಭೆ ಸಮಾರಂಭದೊಳಗ ಅವರನ್ನ ಪ್ರೋಟೋಕಾಲ್ ಮುಖಾಂತರ ಆಹ್ವಾನ ಪತ್ರಿಕೆಯೊಳಗ ಅವರ ಹೆಸರನ್ನ ಹಾಕದೇ ಇರೋದನ್ನು ಕೂಡ ಈ ಸಭೆಯೊಳಗೆ ನಾವು ಚರ್ಚೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ಸ್ಪಷ್ಟವಾದ ನಿರ್ದೇಶನವನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜಿಲ್ಲಾ ಮಟ್ಟದ ಸಭೆಯೊಳಗ ಜಿಲ್ಲಾಧ್ಯಕ್ಷರನ್ನ ಕರೆಯುವುದು, ತಾಲೂಕಾ ಮಟ್ಟದ ಸಭೆಯೊಳಗ ತಾಲೂಕಾ ಅಧ್ಯಕ್ಷರನ್ನ ಆಹ್ವಾನ ಪತ್ರಿಕೆಯೊಳಗೆ ಹಾಕೋದ್ರ ಜೊತೆಗೆ ಅವರನ್ನ ವಿಶೇಷವಾಗಿ ಕಾರ್ಯಕ್ರಮ ನಡೆದಂತ ಸಂದರ್ಭದೊಳಗ ಆಹ್ವಾನ ಮಾಡ್ಬೇಕಂತೇಳಿ ಈಗಾಗಲೇ ಸ್ಪಷ್ಟವಾದ ಸೂಚನೆ ಇರೋದ್ರಿಂದ ಬಹಳಷ್ಟು ಕಡೆ ಆ ತಾಲೂಕು ಪಂಚಾಯತಿಯ ಯುವಗಳು ನಮಗಿನ್ನೂ ಆ ಪ್ರೋಟೋಕಾಲ್ದೊಳಗೆ ಹಾಕ್ಲಿಕ್ಕೆ ನಮ್ಗೆ ನಿರ್ದೇಶನ ಬಂದಿಲ್ಲ ಅನ್ನುವಂಥ ಸಬೂಬನ್ನ ಹೇಳ್ತಾ ಇರ್ತಾರೆ. ಆ ಸಬೂಬನ್ನ ಇನ್ನು ಮುಂದೆ ಯಾವ ಕಾರಣಕ್ಕೂ ಹೇಳ್ತಕ್ಕದ್ದಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮಾನ್ಯ ಜಿಲ್ಲಾ ಪಂಚಾಯತಿಯ DS ಅವರು ಅವರಿಗೆ ಸುತ್ತೋಲೆಯನ್ನು ಕಳಿಸಿಕೊಡ್ಬೇಕು.
ಲಕ್ಷ್ಮೇಶ್ವರ ತಾಲೂಕು, ಸಿಗಡಿ ತಾಲೂಕು ಗ್ರಾಮ ಪಂಚಾಯತಿ ಉದ್ಘಾಟನೆ ಮುಂದಾಗ ಅವ್ರ ಹೆಸರು ಹಾಕ್ಸಿ, ನಾನೇ ಹಾಕ್ಸಿ.
ಅಲ್ಲ, ಹಾಕ್ಸಿರಿ, ಹೇಳಿ ಹಾಕ್ಸೋದಲ್ಲ ಅದು.
ಸರ್ ಸರ್ ನಾ ಏನಂತೀನಿ ರೀ, ನೀವು ಹೇಳಿದಾಗ ಒಮ್ಮೆ ಅವ್ರು ಹಾಕುವಂತಾಗ ಆಗಬಾರ್ದು. ಸ್ಪಷ್ಟವಾದ ಸರ್ಕಾರದ ಸುತ್ತೋಲೆಗಳನ್ನು ಅಡಕವಾಗಿ ಇಟ್ಟು ಅವರಿಗೆ ಎಲ್ಲ EO ಅವರಿಗೆ ಒಂದು
ನೀವು
ಇವತ್ತೇ ಮಾಡಿ ಸರ್, ಇವತ್ತೇ ಒಂದು ಎಲ್ಲ ಇಲಾಖೆಗೂ ಒಂದು.
ನಿರ್ದೇಶನ ಕಳಿಸಿ ನಮ್ಗೆ.
ನಿರ್ದೇಶನ ಕಳಿಸ್ರಿ.
ಈಗ ನಿಮ್ ಕಡೆ
ಆಮ್ಯಾಗ ನಮ್ಮ ಜಿಲ್ಲಾ ಮತ್ತು ತಾಲೂಕಾ ಗ್ಯಾರಂಟಿ ಅಧ್ಯಕ್ಷರು ಮತ್ತು ಈ ಜಿಲ್ಲಾದವರಿಗೆ ಒಂದು ಕಾಪಿ ಕೊಡ್ರಿ.
ಹ್ಞೂ
ಅವ್ರು ಯಾಕೆ ಕರೀಲಿಲ್ಲ ಅಂದ್ರೆ ನಾಳೆ ನಾವು ಕೇಳ್ತೀವಿ ಹೋಗಿ.
ಕೇಳಕ್ ಬರ್ತದೆ.
ಹ್ಞೂ ಸರ್, ಇವತ್ತೇ ಕಳಿಸ್ತೀನಿ.
ಈಗ ನಿಮ್ ಕಡೆ ಸುತ್ತಲೇ ಅಂದ್ರೆ ನನ್ನ ಕಡೆ PDF file ಐತಿ, ಕಳಿಸ್ತೀನಿ ನಾನು.
ಇವತ್ತು ಕಳಿಸ್ತೀನಿ. ಆಯ್ತು ಆಯ್ತು.
ತೆಗಿಸಿ ಎಲ್ಲ ನಮ್ಮ ಜಿಲ್ಲೆಯೊಳಗೆ ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಡೆದ್ರೆ ಆ ಕಾರ್ಯಕ್ರಮಕ್ಕೆ ಅವರು ಆಹ್ವಾನ ಪತ್ರದೊಳಗೆ ಕಡ್ಡಾಯವಾಗಿ ಅವ್ರ ಹೆಸರನ್ನ ಹಾಕ್ಬೇಕು. ಅವ್ರನ್ನ ಆಹ್ವಾನ ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಫೋನ್ ಮುಖಾಂತರ ಸಂಪರ್ಕ ಮಾಡಿ ಅಥವಾ ಪತ್ರಿಕೆಯನ್ನ ಅವರಿಗೆ ಮುಟ್ಟಿಸಿ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಂತ ಕೆಲಸವನ್ನ ಇವತ್ತ ತಾವು ನಿರ್ದೇಶನವನ್ನು ಕೊಡ್ಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಅದೇ ರೀತಿ ನಾವು ಈ ಹಿಂದೆ 2-3 ಸ್ವಲ್ಪ ಬರ್ಕೊಂತಿರ್ರಿ ಹಳಿ.
ಸರ್, ಬರ್ಕೊಂಡ್ರಿ
ಈಗ ನಾವು ಈ ಒಂದು 2-3 ಮೀಟಿಂಗ್ ಹಿಂದೆ ನಾವು ಒಂದು ನಿರ್ಣಯವನ್ನು ಮಾಡಿದ್ವಿ. ಹೊಳೆಆಲೂರಿನ ಬಸ್ ನಿಲ್ದಾಣಕ್ಕ ಸನ್ಮಾನ್ಯ ಶ್ರೀ ಆಲೂರು ವೆಂಕಟರಾಮಯ್ಯವರ ಹೆಸರನ್ನ ನಾಮಕರಣ ಮಾಡ್ಬೇಕಂತ ನಾವು ಒಂದು ರೆಸಲ್ಯೂಷನ್ ಕೂಡ ಮಾಡಿದ್ದೇವೆ. ಆದ್ರೆ ಅದು ಈವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ. ಯಾಕಾಗಿಲ್ಲ? ಇದು ಹೊಳೆಆಲೂರು ಬಸ್ ನಿಲ್ದಾಣಕ್ಕೆ ಆಲೂರು ವೆಂಕಟರಾಮಯ್ಯವರ ಹೆಸರು ನಾಮಕರಣ ಮಾಡ್ಬೇಕಂತ ನಾವು ನಿರ್ಣಯ ಮಾಡಿಸಿದ್ವಿ.
ಸರ್.
ಯಾಕ್ರಿ ಚಂದ್ರು?
ಸರ್ ಸರ್ ಕಳಿಸಿವಿ ಸರ್. ಈ ಇದ್ರದ್ದು ಇನ್ನೂ ಕೊಟ್ಟಿಲ್ಲ ಸರ್. ಅದು ಆದ್ರೆ ಇದು ಹಳೆವು ಎರಡೂ ಕೊಟ್ಟಿಲ್ಲ ಸರ್.
ಸರ್, ನಾವು ಮೀಟಿಂಗ್ ಅದರಿಂದ.
ನಾನು ನಿಮ್ಗೆ ವಿಶೇಷ ಇದಕ್ಕೊಂದು ಸಭೆ ತಗೊಂಡಿದ್ದೆ ನಮ್ಮ ಆಫೀಸ್ನಲ್ಲೇ. 15 ದಿವಸ ಕಾಲಾವಕಾಶ ಕೇಳಿದ್ರಿ ನೀವು, ತಿರುಗಿ 2.5 ತಿಂಗಳಾತು ಈಗ.
ಹೌದು ಸರ್, ಸರ್ವೆ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಸರ್ವೆ ಅದು ಸರ್ವೆ ಮಾಡಿದ್ದಾರೆ, ಕನ್ಸಾಲಿಡೇಟ್ ಮಾಡಿ.
ಆಯ್ತು, ಈಗ ನಾವು ಇನ್ನೊಂದು ಮೇಡಮ್ ತಡ್ರಿ, ನಾವು ಇನ್ನೊಂದು
ಹಾಂ.
ಅಲ್ಲ ಮಾಡ್ಸೋಣ ಅಂತ ಡೆವಲಪ್ಮೆಂಟ್ ಮಾಡಿಸ್ತೀವಂತೆ. ಆ ವಿಷಯನೂ ಕೂಡ ಇವತ್ತಿನ ಸಭೆ ಒಳಗೆ ಅದು ಇದನ್ನ ಮಾಡಿಸ್ತೀವಿ. ಸರಿ, ನಾವೀಗ ಅದನ್ನ ಸಂಬಂಧಪಟ್ಟರೆ ಯಾರಾದ್ರೂ ಜೊತೆ ಮಾತಾಡ್ಕೊಂಡು ಅದನ್ನೇ ಸರ್ ನಾವು ಮುಂದಿನ ಸಭೆಯೊಳಗೆ ಡಿ ಸಾಹೇಬ್ರೆ, ಈಗ ನಾವು ತಾಲೂಕಾ ಮಟ್ಟದ ಸಭೆಗಳನ್ನ ಆಯಾ ತಾಲೂಕಿನ ಅಧ್ಯಕ್ಷರುಗಳು ಆಯಾ ತಾಲೂಕಿನ ಸಭೆಯನ್ನ ಮಾಡ್ತಾರೆ, ಸಂಬಂಧಪಟ್ಟಂತ ತಾಲೂಕುಗಳು ಎಲ್ಲ ತಾಲೂಕುಗಳಲ್ಲಿ. ಆದ್ರೆ ಬಹಳಷ್ಟು ಜನ ಸದಸ್ಯರು ಗದಗ ಜಿಲ್ಲಾ ಸಮಿತಿಯೊಳಗೆ ಏನೇನು ನಡೀತೈತಿ ಚರ್ಚೆ ಏನು ಅನ್ನೋದ್ರ ಬಗ್ಗೆ ಒಂದು ಕುತೂಹಲದಿಂದ ಕೇಳ್ತಾ ಇದ್ದಾರೆ. ಅದನ್ನು ನಮ್ಗೆ ಸ್ವಲ್ಪ ಆ ಸಮಿತಿಯೊಳಗೆ ಭಾಗವಹಿಸಕ್ಕೆ ನಮ್ಗೆ ಅವಕಾಶ ಕೊಡ್ಬೇಕಂತ ಬಹಳಷ್ಟು ತಾಲೂಕುಳಗೆ ಸದಸ್ಯರು ನಮ್ಗೆ ಈಗಾಗಲೇ ಕೇಳ್ಕೊಂಡಾರ. ಅದಕ್ಕೆ ನಾವು ಮುಂದಿನ ಸಭೆಯೊಳಗೆ 7 ತಾಲೂಕಿನ ಎಲ್ಲ ಸದಸ್ಯರನ್ನ ಈ ಸಭೆಗೆ ಆಹ್ವಾನ ಮಾಡ್ಬೇಕಂತ
ಸತತವಾಗಿ ಅವ್ರಿಗೆ ನೋಟಿಸ್ ತೆಗಿಯಕ್ಕೆ ಒಂದು ಆದೇಶ ಮಾಡಿಸ್ರಿ. ಏನ್ ನಮ್ಮ ಪಂಚಾಯತ್ ವೈಸ್ ಕಾರ್ಯಕ್ರಮ ಮಾಡಕ ಅದಕ್ಕೂ ನೋಟಿಸ್ ತೆಗಿಯಕ್ಕೆ ನಮ್ಮ ಮನೆ ಸಾಹೇಬರಿಗೆ ಆದೇಶ ಬಂದಿಲ್ಲ ಅಂತಾರ. ಇಲ್ಲಿಂದ ಒಂದು ಆದೇಶ ಕಾಪಿ ಅವ್ರಿಗೆ ಮಾಡಿಸ್ರಿ.
ಕಳಿಸಿದ್ವಿ.
ಯಾಕಂದ್ರೆ ಈಗ ಸರ್ಕಾರಿ ಕಾರ್ಯಕ್ರಮ ಜಯಂತಿ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಸದಸ್ಯರನ್ನ ಅಧ್ಯಕ್ಷರನ್ನ ಕರೆಯಕ ಅದನ್ನೊಂದು ಅವ್ರಿಗೆ ಹೇಳಿ, ತಹಸೀಲ್ದಾರ್ಗೆ ಅವ್ರಿಗೆ ಕೂಡ ನೀವು ಎರಡು ಮಂದಿಗೆ ಕ್ವಾಟರ್ ಪ್ರಕಾರ ಏನೈತಿ ಅವ್ರಿಗೆ ಎರಡು ತಾಲೂಕಿನ ಇವು ಮತ್ತು ತಹಸೀಲ್ದಾರ್ಗೆ ಗ್ಯಾರಂಟಿ ಅನುಷ್ಠಾನಕ್ಕೆ ಸರ್ಕಾರದಿಂದ ತಾವು ಏನು ಅನುಷ್ಠಾನಕ್ಕೆ ಏನು ಗೌರವ ಕೊಡಬೇಕು ಆ ಪ್ರಕಾರ ನಮ್ಮ ಇಲಾಖೆಯಿಂದ ಅವ್ರಿಗೆ ಆದೇಶ ಮಾಡಿಸ್ರಿ. ಒಂದು ನಾನು ನಮ್ಮ ಇವರಿಗೆ ನಾಲ್ಕೈದು ಸಲ ಹೇಳೀನಿ, ನಮ್ಮ ಸದಸ್ಯರಿಗೆಲ್ಲ ಜಿಲ್ಲಾ ಸದಸ್ಯರಿಗೆ ನೋಟಿಸ್ ತೆಗೀರಿ ಅಂದಿನಿ. ಮೊನ್ನೆ ನಾನು ಹೇಳಿದಾಗ ಇನ್ನೂ ಆದೇಶ ಬಂದಿಲ್ಲ ಅಂದ್ರೆ ಆದ್ರೂ ನೋಟಿಸ್ ತೆಗ್ಸಿ ನಾನು ತೆಗ್ಸೀನಿ.
ಯಾಕ್ರಿ
ನಿಮ್ದಲ್ಲ ಹೆಚ್ಚು ಕಡಿಮೆ ಎಲ್ಲ ಜಯಂತಿಗಳು ಆಚರಣೆ ಇರ್ತಾವ.
ಇಲ್ಲ ನಮ್ಮ ಆಫೀಸ್ನಾಗ, ನಮ್ಮ ಗ್ಯಾರಂಟಿ ಆಫೀಸ್ನಾಗ ತಾಲೂಕು ಪಂಚಾಯತಿ ಅಧ್ಯಕ್ಷರು ತಾಲೂಕಿನ ಸದಸ್ಯರು ಇಲ್ಲದ ಕಾರಣಕ್ಕಾಗಿ ಗೌರವಾನ್ವಿತ ಅಧ್ಯಕ್ಷರನ್ನ ಸದಸ್ಯರನ್ನ ಮುಖ್ಯವಾಗಿ ಅವ್ರನ್ನ ಇಲಾಖೆಗೆ ನಮ್ಮ ಯುವ ಆಫೀಸ್ ಕರೆಯಕ್ಕೆ ಅವ್ರಿಗೆ ಹೇಳ್ರಿ ಒಂದು. ಯಾಕಂದ್ರೆ ನಾವು ಹೇಳಿ ಕರ್ಸ್ಕೊಳ್ಳೋದಲ್ಲದ ಅವ್ರಿಗೆ ಯಾರೇ ಆಯ್ತು. ಅದಕ್ಕೆ ನಮ್ಮ ಅನುಷ್ಠಾನದಿಂದ ಏನೇನು ಕಾರ್ಯಚಟುವಟಿಕೆ ಆಗ್ಬೇಕು.
ನಾಗರಾಜರ, ಸರ್ಕಾರದ ತಾಲೂಕು ಮಟ್ಟದಾಗ ಸಹಿತ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರ ತಾಲೂಕು ಅಧ್ಯಕ್ಷರನ್ನ ಪತ್ರಿಕೆಯೊಳಗೆ ಮುದ್ರಿತ ಮಾಡಿ ಅವ್ರನ್ನ ವಿಶೇಷವಾಗಿ ಆಹ್ವಾನ ಮಾಡ್ಬೇಕಂತ ಸ್ಪಷ್ಟ ನಿರ್ದೇಶನ ಐತಿ. ಇನ್ಲಿಂದ ಆ ನಿರ್ದೇಶನ ಅವ್ರು ಫಾಲೋ ಮಾಡ್ತಾರ. ಒಂದ್ ವೇಳೆ ಮಾಡದಿದ್ರೆ ಆ ಅಧಿಕಾರಿ ಮೇಲೆ ನಾವು ಕ್ರಮ ತಗೊಳಕ್ಕೆ ಶಿಫಾರಸು ಮಾಡೋದಂತ.
ಮೊನ್ನೆ ಅಲ್ಲ ಸರ್, ನಮ್ಮ ಸೇಠ ತಾಲೂಕು ಯುವರಿಗೆ ಈಗ ಮೊನ್ನೆ ಸಾಮಾನ್ಯ ಸಭೆ ಮಾಡಿದ್ರಿ, ತಾಲೂಕು ಸೇಠಿ ತಾಲೂಕಿನ ಸಾಮಾನ್ಯ ಸಭೆ ಶಾಸಕರೇ. ಆ ಸಭೆಯೊಳಗೂ ನಮ್ಮ ಗ್ಯಾರಂಟಿ ಊರಿಗೂ ಆಹ್ವಾನ ಮಾಡಿಲ್ಲ, ಬೇರೆ ಇತರೆ ಕಾರ್ಯಕ್ರಮಕ್ಕೂ ಆಹ್ವಾನ ಮಾಡಿಲ್ಲ.
ಆಮೇಲೆ
ಬೇರೆ ಬೇರೆ ಇತರೆ ಯಾವುದೇ ಕಾರ್ಯಕ್ರಮ ಇರಲಿ, ಒಂದು ಶಂಕುಸ್ಥಾಪನೆ ಇರಲಿ, ಒಂದು ಉದ್ಘಾಟನೆ ಇರಲಿ, ಸಾಮಾನ್ಯ ಸಭೆ ಇರಲಿ, ತಾಲೂಕು ಸಾಮಾನ್ಯ ಸಭೆ ಮಾಡಿದ್ರೆ ತಾಲೂಕು ಪಂಚಾಯತಿ ಬಾಡಿ ಕಮಿಟಿ ಇಲ್ಲ, ಅದ್ರಾಗ 5 ಗ್ಯಾರಂಟಿ ಇರ್ತಕ್ಕಂಥ ನಮ್ಮ.
ಇವ್ರಿ ಮಟ್ಟದವ್ರ ಸಾಮಾನ್ಯ ಸಭೆ ಅಧ್ಯಕ್ಷ ಅಲ್ಲ, ಸಾಮಾನ್ಯ ಸಭೆ ಕರೆಯಕ್ಕಂತ ಅವಕಾಶ ಇಲ್ಲ.
ಸರ KDPI
KDP ಬೇಕಾದ್ರೆ ಅವ್ರು ಆಹ್ವಾನ ಮಾಡ್ತಾರೆ.
ಇಲ್ಲ, ಅಧ್ಯಕ್ಷ ಕೆಡಿಪಿ ಅಧ್ಯಕ್ಷರು ಕರಿಬೇಕಂದ್ರೆ ಐತ್ರಿ.
ಕೆಡಿಪಿ ಐತ್ರಿ. ಅಲ್ಲ ಅಲ್ಲ ಸರ್, ಸಾಮಾನ್ಯ ಸಭೆ ಮಾಡಿದಾರೆ ಅವ್ರು ಯಾರು
ಕೆಡಿಪಿ ಕರೆಯಂಗಿಲ್ಲ ಅವ್ರು.
ಚಂದ್ರು, ಅದು ಆದೇಶ ಕಾಪಿ ತಗೋರು ಚಂದ್ರು, ಅದ ಆದೇಶ ಕಾಪಿ ತಗೋ ಒಂದ್ಸಲ ಓದು.
ಶಾಸಕರು ಅಧಿಕಾರಿಗಳ ಕರೆದು ಅಂತಕ್ಕಂಥ. ಅಲ್ಲ ಅಲ್ಲ ಅಲ್ಲ.
ಅಲ್ರಿ, ನೀವು
ಸ್ವಾಮಿ, ಹಂಗಲ್ರಿ ಸ್ವಾಮಿಯರ, ಹಂಗ ಅನ್ನಕ್ ಹೋಗ್ಬಿಡ್ರಿ. 45ರದ ರಿಪೋರ್ಟ್ ತೊಗೊಂಬಂದಿದ್ರಿ ಅಂದ್ರ ಎಲ್ಲಿ ಹಿಂದುಳ್ದವು, ಯಾಕೆ ಮಾಡಿಲ್ಲ? ಆ ಸೂಪರ್ವೈಸರ್ಗೆ ಏನಾರ ಮಾತಾಡಕ ಅದಕ್ಕೆ ಇದಕ್ಕೆ ಅನುಕೂಲ ಆಕತೆ ಇಲ್ಲ.
ಮತ್ತೆ ಮತ್ತೆ ಅದು ಮಾಡಿಸ್ಬೇಕಲ್ಲ, ಬೆನ್ನತ್ತವ ಯಾಕೆ ಮಾಡ್ಸಕ್ಕಾಗಿಲ್ಲ ಮತ್ತೆ?
ಸರ್, ಮಾಡಿಸಿ ಸರ್, ಅದನ್ನ ಅಪ್ಡೇಟ್ ಮಾಹಿತಿ ಬಂದಿಲ್ಲ ಸರ್.
ಅಲ್ಲಪ್ಪ, ನಾನೇ ನಿಮ್ಮ CDP ಅವ್ರಿಗೂ ಒಂದು ಲಿಸ್ಟ್ ಕೊಟ್ಟೀನಿ, ಒಂದು ಹೆಸರು.
ಅಲ್ರಿ, ಕರೆಕ್ಟ್. ಈಗ 40
3 ತಿಂಗಳಾತ, ಇವತ್ತಿಗೂ ಅದನ್ನ ಏನೂ ಮಾಡ್ತಾ ಇಲ್ಲ.
ಈ ಎಲ್ಲ ಏನು ಎದಕ್ ಪೆಂಡಿಂಗ್ ಅದಾವ?
ಅಂಕೆ ಸಂಖ್ಯೆ ಒಂದಿಲ್ರಿ ಅಜ್ಜ.
ಮತ್ತೆ ನಿಮ್ಮ ಅಕ್ಕಿ ಹೆಸರಿಗೆ ಒಂದು ಅಲ್ಲ, ಎಲ್ಲಿ ಹೋಗ್ತದೆ ಹೇಳ್ರಿ ಅದ.
ಆಮೇಲೆ ಸರ್, 284 ಯಜಮಾನ ಕಾರ್ಡ್ ಅದಾವ ಸರ್.
ಯಜಮಾನಿ ಅದ ಕಾರಣ ಒಂದೂರ
ಯಜಮಾನ ಕಾರ್ಡ್. ಹಾಂ, ಸರ್ವೆ 284 ಸರ್.
ಅವ ಭಾಳ ಅದಾವ ನಿಮ್ಮ ಕಡೆ ಹಂಗಾರ.
ಏನಾಗ್ಯಾವ ಅವು?
ಅಂದ್ರೆ ಮನ್ಯಾಗ ತೀರ್ಕೊಂಡಿರ್ತಾರಲ್ಲ ಯಾರ ಯಜಮಾನಿ ಅಂತೇಳಿ, ಅದ್ರ ಬದ್ಲಿ ಅತ್ತಿ ಸೊಸಿ ಹಿಂಗೆ
ಹಾ, ಅಲ್ಲಪ್ಪ, ಮತ್ತೆ ಈಗ ಈಗ ಹಲವಾರು ದಿವಸ ಅದನ್ನ ತಿದ್ದುಪಡಿ ಮಾಡಕ್ಕೆ ಟೈಮ್ ಕೊಟ್ಟತಿ, ಎಲ್ಲ ಮಾಡೈತಿ. ಫುಡ್ ಸೆಕ್ಷನ್ದವ್ರು ಎಲ್ಲಿ ಅದಾರ ಅಲ್ರಿ? ಮತ್ತೆ ಅವು ಅಷ್ಟು ಪೆಂಡಿಂಗ್ ಅದಾವ ಅಂದ್ರೆ ನಿಮ್ ಕಡೆ ಬಂದಾವ ಇಲ್ರಿ ಮೇಡಮ್ ಅವು? ಮತ್ತೆ ಯಾಕೆ ಆಗ್ಲಿಲ್ಲ ಅವು?
ಸರ್, ಅದು 45 ದಿವ್ಸ ಬೇಕು ಸರ್ ಟೈಮಿಂಗ್. ಅದು ಎಲ್ಲ ಅಪ್ಡೇಟ್ ಆಗಕ್ಕೆ 45 ದಿವ್ಸ ಟೈಮ್ ತೊಗೊಂಡು ಸರ್ ಅದು.
ಆ ಹಾಕ್ಯಾರ ಅದ್ರಾಗ 45 ದಿವಸ ಬೇಕಂತ. 45 ದಿವಸ
ಬರ್ತದಿಲ್ಲ ಅದು.
ಇಮಿಡಿಯೇಟ್
ಮತ್ತೆ 45 ದಿವಸ ಹೆಂಗ ಬರ್ತದೆ?
ಅವ್ರು ಹಂಗ 45 ದಿವಸ ತಪ್ಪು ಮಾಹಿತಿ ಕೊಡ್ತಾರಲ್ಲ ಸಭೆಗೆ.
ಸರ್, ಈಗ ನಮ್ಮ ಸಾಫ್ಟ್ವೇರ್ ಒಳಗೆ ಅಲ್ಲೇ ಚೆಕ್ ಮಾಡಿದ್ರ ಅಂದ್ರೆ ಅವ್ರೊಳಗೆ ಯಜಮಾನ್ ಇಲ್ಲ ಅಂತ ತೋರಿಸ್ತೈತಿ ಸರ್.
ಅದರಿ ಅದು ಕ್ಲಿಯರ್ ಆಗೈತೆ ಅಂತ ಹೇಳ್ತಾರೆ ಈಗ.
ಮಾಡ್ಬೇಕಲ್ಲ ನೀವು ಅವ್ರು ಕೂಡಿ,
ಅಲ್ಲಲ್ಲ, ಇಮಿಡಿಯೇಟ್ಲಿ ನೀವು ಮಾಡೋತರ ಐತೆ ಅಂತ ಚೇಂಜ್ ಮಾಡ್ಬೇಕು, ನಿಮ್ಮ ಜವಾಬ್ದಾರಿ ಅದ.
ನೀವು ಅವ್ರು ಕೂಡಿ ಒಂದೇನಾರ ವಿಷಯ ನೀವು ನಮ್ಮ ಪಾಡಿಗೆ ನಾವು ಹಾಕಿವ್ರಿ ಅಂತ ನೀವು ಕೂತ್ರಿ, ಅವ್ರ ಪಾಡಿಗೆ ಅದು ಬರ್ಲಿಲ್ಲ ಅಂತ ಅವ್ರು ಕೂತ್ರು.
ಹಾ,
ಅಲ್ಲ, ಬಾಯಿ ಒಂದು ಮಿನಿಟ್, ಕರೆಕ್ಟ್ ಮಾಡಿದ್ರೆ ಫುಡ್ ಸೆಕ್ಷನ್.
ಸರ್, ನಮ್ಮ ಸಾಫ್ಟ್ವೇರ್ ಒಳಗೆ ನಾವು ಒಬ್ಬ ಯಜಮಾನಿದು ನಾವು ಹೆಸರು ತಂದೀವಿ ಅಂದ್ರೆ ಸರ್, ಆಟೋಮೆಟಿಕ್ ಆಗಿಂದಾಗ ನಮ್ಮ ಸಾಫ್ಟ್ವೇರ್
ಇದಕ್ಕೆ ಅದು ಸರಿಯಾಗತ್ತೆ.
ಅಲ್ರಿ ಸರ, ಈಗ ನಿಮ್ದೆಲ್ಲ ಕರೆಕ್ಟ್ ಆಗ್ತೈತಿ ಈಗ ಅದು, ಹೌದಾ? ಈಗ ಅದನ್ನ ಅರ್ಜಿ ಹಾಕಿಸ್ಬೇಕಲ್ಲ ಹೋಗಿ ಅವ್ರನ್ನ.
ಇಲ್ರಿ ಅಧ್ಯಕ್ಷರ, ಅವತ್ತಿಂದ ಅವತ್ತ ನಾವು ಅರ್ಜಿ ಹಾಕ್ಸಿದ್ವಿ, ಡಿಲೀಟ್ ಮಾಡಿ.
ಅವ್ರ ಏನು ಡಾಟಾ ಇರ್ತದೆ ಸರ್, ಚೇಂಜ್ ಆಗುತ್ತೆ ಸರ್.
ಈಗ ಡಿಲೀಟ್ ಮಾಡಿಕೊಟ್ರೆ ಅವತ್ತು ಅರ್ಜಿ ತಗೊಂತಾರೆ ಅಪ್ಲಿಕೇಶನ್ಗೆ. ಅಪ್ಲಿಕೇಶನ್ ಅರ್ಜಿ ಆದ್ಮೇಲೆ 82 ಗಂಟೆ ಟೈಮ್ ತಗೊಂತಾರೆ ಸಾಫ್ಟ್ವೇರ್ ನಮ್ಗೆ ಹೇಳಕತ್ತಿರೋದು. ಈಗೇನು ಫುಡ್ ಇನ್ಸ್ಪೆಕ್ಟರ್ ಅದಲ್ರಿ, ಅವತ್ತಿಂದ ಅವತ್ತ ಕ್ಯಾಂಡಿಡೇಟ್ ಹೋದ್ರೆ ಆಗ ಡಿಲೀಟ್ ಮಾಡಿ
ಅರ್ಜಿ ಹಾಕ್ಬೇಕಾದ್ರ ಇಷ್ಟು ದಿವಸ ಪ್ರಾಬ್ಲಮ್ ಇತ್ತದ. ಏನ್ ಪ್ರಾಬ್ಲಮ್ ಇತ್ತಂದ್ರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಇತ್ತು, ಅದು ಅರ್ಜಿ ಅಕ್ಸೆಪ್ಟ್ ಆಗ್ತಾ ಇದ್ದಿಲ್ಲ. ಈಗ ಅದೆಲ್ಲ ಕ್ಲಿಯರ್ ಆಗೈತೆ ಅಂತ. ಮತ್ತೆ ಕ್ಲಿಯರ್ ಆದ್ಮೇಲೆ ಅವ್ರು ನೀವು ಅರ್ಜಿ ಹಾಕ್ಸಕ್ ಏನ್ ತೊಂದ್ರೆ ಐತಿ ಈಗ? ಹಾಕ್ಸ್ಬೋದಲ್ಲ?
ಹಾಕ್ಸ್ಬೋದು, ಆಗ ಹಾಕ್ಸ್ಬೋದು ರೀ, ಹಾಕ್ಸಕ್ ಬರ್ತದೆ.
ಮತ್ತೆ ಅವ್ರು ನೀವು ಯಾಕೆ ಅವ್ರಿಗೆ ಯಾರು ಪೆಂಡಿಂಗ್ ಅಂದ್ರೆ ಅವ್ರಿಗೆ ಮಾಹಿತಿ ಕೊಡ್ಬೇಕಲ್ಲ ನೀವು ಅರ್ಜಿ ಹಾಕ್ರಿ ಅಂತೇಳಿ.
ಅಧ್ಯಕ್ಷರೇ, ಹಿಂದೊಂದು ಮಾತು ಹೇಳಿದ್ರಿ ಅಧ್ಯಕ್ಷರೇ.
ಕೆಲಸ ಮಾಡೋದು ಯಾರು?
ಸರ್, ಅದು ನಾವೇ ಮಾಡ್ತೀವಿ.
ಈಗ ಅವ್ರೇನು ಹೇಳ್ತಿದಾರಲ್ಲ, ಅದು NPCI pending.
NCP ಅಲ್ರಿ, ಯಜಮಾನಿ ಹೇಳತ್ತೀನಿ ನಾನು. NCP ಆತ
ಒತ್ತಿ ಕೊಡ್ತಾರೆ ಮೇಡಮ್.
ಈಗ ಯಜಮಾನಿಗೆ ಬಂದಿರ್ತೈತ್ರಿ.
ಯಜಮಾನಿ
ಸರ್, ಈಗ ಇಲ್ಲಿ ನಾಲ್ಕೇ
ಅಲ್ಲೇ 45 ದಿವ್ಸ ಬೇಕು ಅಂತಾರ, ಅದು ಸತ್ಯನ್ರಿ?
ಸರ್ ಹೇಳಿದ ಹಾಗೆ ನಮ್ಮದು ಡೇಟಾ ಫೆಚ್ ಆಗ್ತಿರ್ಲಿಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಅವ್ರ ಡಿಪಾರ್ಟ್ಮೆಂಟಲ್ಲಿ ಯಾಕೆ?
ಅದ ಮೇಡಮ್, ಈಗ ನಿಮ್ದು ಕರೆಕ್ಟ್ ಆಗಿದಿಲ್ರಿ, ಈಗ ಕರೆಕ್ಟ್ ಆಗಿದೆ.
ಹಾಂ, ಕರೆಕ್ಟ್ ಆಗಿದೆ ಸರ್.
ಕರೆಕ್ಟ್ ಆದ್ಮ್ಯಾಗ ಈಗ ಏನಾರು ಉಳ್ಕೊಂಡ್ರಲ್ಲ ಅವ್ರು, ನೀವ್ ಹಿಂಗ ಕುಂತ್ರ ಅವ್ರು ನಾವು ಎರಡು ಮೂರು ಸಲ ಹಾಕಿವಿ ಆಗವಲ್ ಬಿಡು ಅಂತ ಅವ್ರ ಮನ್ಯಾಗ ಕುಂತಿರ್ತಾರ ಅವ್ರು.
ಸರ್, ಈಗ ಈಗ ನಿಮ್ಮದು
ಏನಿಲ್ಲ, ಬಂದಿಲ್ಲ ಬಂದಿಲ್ಲ ಅಂತ ಬಿಡ್ತಾರೆ.
ಹಾ.
ಸರ್, ಈಗ ನಿಮ್ಗೆ ಲಾಸ್ಟ್ ಟೈಮ್ ಮೀಟಿಂಗ್ ಆದಮೇಲೆ ಎಲ್ಲ CDP ಈ ಥರ ಯಾರದ್ದು ಪೆಂಡಿಂಗ್ ಇದೆ ಹೋಗಿ ಹಾಕ್ಸಿ ಅಂತೇಳಿ ಈಗ ಅವ್ರು ಹಾಕ್ಸಿದ್ದಾರೆ. ಈಗ ನಮ್ಗೆ ಗೊತ್ತಾಗೋದು ಯಾವಾಗ? ಈಗ ಜುಲೈ ತಿಂಗಳದ್ದು ಡ್ಯಾಶ್ಬೋರ್ಡ್ ಎಂಟ್ರಿ ಆದಾಗ ಗೊತ್ತಾಗುತ್ತೆ. ಈಗ ಸದ್ಯ ತೋರಿಸ್ತಾ ಇರೋದು ಬರೇ 36 ಮಾತ್ರ NPCI pending ಅಂತ ತೋರಿಸ್ತಾ ಇದೆ. ಅದು ಪೂರ್ತಿ ಪೇಮೆಂಟ್ ಆದಮೇಲೆ ಡ್ಯಾಶ್ಬೋರ್ಡ್ದು ಮಾಹಿತಿ ಬಂದಮೇಲೆ ನಮ್ಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ.
ಆಯ್ತು ರೀ. ಈಗ ಮೇಡಮ್, ಜುಲೈದ್ ನಿಮ್ಗೆ ಬಂದ್
ಮೇಡಮ್, ಡ್ಯಾಶ್ ಬೋರ್ಡ್ ಅವರು ಆ ಪ್ರಕ್ರಿಯೆಯನ್ನು ಯಾರು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ಅದು ನಾವೇ ಮಾಡಬೇಕು ಸರ್.
ನೀವು ಮಾಡ್ಬೇಕಂದ್ರೆ ಮತ್ತೆ ಅವ್ರು ಹಾಕಿದ ತಕ್ಷಣ.
ಯಾರದ್ದು ಈಗ ನಾವೇನು ಸರ್ವೆ ಮಾಡ್ತಿದ್ದೇವಲ್ಲ ಸರ್, ಯಾರದ್ದು
ಅದು ನಿಮ್ ಕಡೆ ಮಾಹಿತಿ ಇರ್ಬೇಕಲ್ಲ. ಎಲ್ಲ ಕ್ಲಿಯರ್ ಆದ್ಮ್ಯಾಗ, ಇದು ನಿಮ್ದು ಸಾಫ್ಟ್ವೇರ್ ಪ್ರಾಬ್ಲಮ್ ಕ್ಲಿಯರ್ ಆದ್ಮ್ಯಾಗ ನೀವು ಎಷ್ಟು ಜನ ಹಾಕ್ಸಿರಿ ಅದು ಬೇಕಲ್ಲ.
ಅದು ಮಾಹಿತಿ ಕೊಡ್ತೇನೆ ಸರ್, ಕೊಡಿಸ್ತೇನೆ ಸರ್ ನಾನು. ಬಟ್ ಎಷ್ಟು ಕ್ಲಿಯರ್ ಆಗಿದೆ ಅಂತ ಗೊತ್ತಾಗೋದು
ಅದು ನೆಕ್ಸ್ಟ್ ಗೊತ್ತಲ್ರಿ. ನಾವು ಅರ್ಜಿ ಅವ್ರದ್ದು ಅಕ್ಸೆಪ್ಟ್ ಆಗೈತೆ ಅನ್ನೋದೊಂದು ಮಾಹಿತಿ ಬೇಕಲ್ಲ.
NPCI pending ಇರೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ ನಾನು ತಮ್ಗೆ ಮಾಹಿತಿ ಕೊಡ್ತೇನೆ.
ಈಗ ಅಲ್ಲ ಮೇಡಮ್, ಅದನ್ನು ಕೊಡಿ. ಏನು ಡೆತ್ ಆಗಿಂದ ಅದೇನು ಇದು ಯಜಮಾನಿ ಇದು ಡಿಲೀಟ್ ಆಗಿ ಅವ್ರ ಸೊಸಿದೇನು ಆಗತ್ತಲ್ಲ, ಅದು ಸರಿ ಆಯಿತು. ಒಂದು ಅಪ್ಲಿಕೇಶನ್ ಏನು ಮಾಡ್ತಿರಲ್ಲ, ಹಾಕ್ತಿರಲ್ಲ, ಅದು ಎಷ್ಟು ಫಿಸಿಕಲ್ ಏನೋದರ ಮಾಹಿತಿ ಇರ್ಬೇಕು ಅಂತಾರೆ ಅವ್ರು.
ಹಾ,
ಹಾಂ, ಅದು ಕೊಡ್ತೇನೆ, ಕಲೆಕ್ಟ್ ಮಾಡ್ತೇನೆ CDP.
ಅದನ್ನು ಕೊಡಿ. Next meeting ಬರೋ ಮುಂದೆ ಇದೊಂದು ಕೊಡಿ.
ಇದು ನೆಕ್ಸ್ಟ್ ಮೀಟಿಂಗ್ ಒಳಗೆ ಮೇಡಮ್,
ಅದು ಅದು.
ನೀವು ಅರ್ಜಿ ಎಷ್ಟು ಮಂದಿ ಹಾಕ್ಸಿರ ಅನ್ನೋದು ನಮ್ಮ ಮಾಹಿತಿ ಬೇಕು.
ಹಾಂ ಸರ್.
ಅರ್ಜಿ ಹಾಕಿರಿ ಅಕ್ಸೆಪ್ಟ್ ಆಗಿರ್ತೈತೆ ಅದ. ಅರ್ಜಿ ಅಕ್ಸೆಪ್ಟ್ ಅಂತಂದ್ರೆ ಅದು ಅರ್ಜಿ ಹಾಕ್ದಂಗಾರ ಅದು. ಅದು ನಮಗೆ ಸ್ಪಷ್ಟವಾದ ಮಾಹಿತಿ ಬೇಕು ನೆಕ್ಸ್ಟ್ ಮೀಟಿಂಗ್ ಒಳಗೆ. ಇನ್ನು ನಾವು ನೆಕ್ಸ್ಟ್ ಮೀಟಿಂಗ್ ಕರಿತೀವಿ, 15-20 ದಿವಸ ಬಿಟ್ಟು ಒಂದು ಮೀಟಿಂಗ್ ಕರಿತೀವಿ. ಅಷ್ಟರೊಳಗೆ ನಮ್ಗೆ ಕ್ಲಿಯರ್ ಮಾಹಿತಿ ಬೇಕು ನೋಡ್ರಿ. ಎಲ್ಲ ತಾಲೂಕದ್ ಬೇಕಾರೆ ಮತ್ತೆ.